ಆನ್ ಮಾಡ್ಕರ.
ಆಗನ್ನಾನೆ ನೋಡು ಜುಂಜಪ್ಪ ಹುಟ್ಟೆವ್ನೆ, ಒಂದು ತಿಂಗಳು ಸುತುಕ ಎರಡು ತಿಂಗಳು ಸುತುಕ, ಆಗ ನೇಗನು ಗುರುವೆ ತಾವೇ ಕಳು ಕಂಡವ್ರೆ. ಒಂದು ತಿಂಗಳು ಸೂತ್ಕ ಎರಡು ತಿಂಗಳು ಸೂತ್ಕ ಕಳ್ಕೊಂಡು ಮೂರನೇ ತಿಂಗಳಿಗೆ ನೋಡು ಕಳೂರಳ್ಳಿಗೆ ಹೋದಾಗ ಆಗ ನಾ ಗನುಗುರುವೇ ಕಳೂರಳ್ಳಿ ಒನ್ನಟಾಲೆ ಗೌಡ ನೋಡು, ಓ ನಾನು ನೋಡು ಮಡಿವಾಳ್ರು ಮನೆಗೋಗಿ ತಾವ್ರೆ ಕೆರೆ ಮಡಿವಾಳ್ರು ಮನೆಗೋಗಿ ಅಗಸರನ್ನು ಕರ್ಕೊಂಬಂದು ಗೋವು ನೀರು ಹಾಕಿ ಇಲ್ಲೇ ಜನಿಗೆ ಕೊಡಿಸ್ತೀನಮ್ಮ, ಇಲ್ಲೇ ಅಪ್ಪನ ಮಕ್ಕಳು ಮಾಡ್ರೆ ಕಲ್ಲುಕುಂಟೆ ಚಿತ್ರದೇವರೈತಿ, ಇಲ್ಲೇ ಜನಿಗೆ ಹಾಕ್ಕೊಂಬತ್ತೀನಿ ಅಂತ ಹೇಳಿದ್ಕೆ ಆಗ ಶಿಶು ಏನಂದೇ ನುಡ್ದೈತು. ಇದು ಅಪ್ಪನ ಮಕ್ಕಳು ಮಾಡಿರೋ ದೇವ್ರು, ನಮ್ಮ ತಾತ ಮುತ್ತಿಯಿಂದ ಮಾಡಿರೋದು.
ಹಾ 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 ಹಾ
ಕೊಂಕಿ ಜನ್ಮಲೆ ಏಳ್ಬಿಡ್ಕೆ ದೇವರು ಚಿತ್ರದೇವ್ರೈತಿ, ನನಗೆ ಇಲ್ಲಿ ಒಪ್ಪಲ್ಲ, ನಾನು ಅಲ್ಲಿಗೆ ಹೋಗಿ ಜನಿಗೆ ಕುಡಿಬೇಕು ಅಂತ ಶಿಶು ಹೇಳ್ತೈತಿ.
ಹಾ ಹಾ
ಆಗ ಶಿಶು ಹೇಳಿದ್ಕೆ ಆ ಜನಗಳೆಲ್ಲ ಏನಂತಾರೆ, ಏನಮ್ಮ ಚಿನ್ನಮ್ಮ, ಆ ನೆನ್ನೆ ದಿನ ಹುಟ್ಟಿರೋ ಮಗ ಅದನ್ನ ಮಾತು ಕಟ್ಕೊಂಡು ಏನು ಹೋಗ್ತ್ಯಾ, ದಾರಿ ನೋಡಿಲ್ಲ ಬಟ್ಟೆ ನೋಡಿಲ್ಲ, ಸುಮ್ಕಿದ್ದು ಬಿಡು ಅಂತ ಹೇಳ್ತಾರೆ ಜನ.
ಹಾ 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 ಹಾ
ಅದಕ್ಕೆ ಅವನು ಹೇಳ್ತಾನೆ ಜುಂಜಪ್ಪ, ಇಲ್ಲಮ್ಮ ನಾನು ದಾರಿ ತೋರಿಸ್ತೀನಿ, ನಿನ್ನ ನಿಂದ ಬಾ ಅಂತಾನ. ಆಗ ಮಗ ಹೇಳ್ತೈತಿ. ಆಗ ಅವಳೇನ್ ಮಾಡ್ತಾಳೆ, ಈ ಮಗ ಹೇಳ್ದಂಗೆ ಅವ್ರ ದಾರಿ ತೋರಿಸ್ದಂಗೆ ಎಂಬ ಲೆಕ್ಕಾಚಾರಕ್ಕೆ ಒಳ್ತಾಳೆ.
ಹಾ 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 ಬರ್ತಾರೆ.
ಆ ಜನಗಳೆಲ್ಲನ ಸಾಗ ಹಾಕೊಂಡು ಜುಂಜಪ್ಪನು ಅವ್ರ ಅಮ್ಮ ಇನ್ನೂ ಹಟ್ಟಿ ಊದಿ ತಕನ ಬರ್ತಾರೆ. ಆಮೇಲೆ ಎಲ್ಲ ಹಿಂದಕ್ಕೆ ತಿರುಗ್ತಾರೆ.
ಹಾ ಹಾ
ದೊಡ್ಡ ಗುಡ್ ಗುಡುಕ್ದಂಗ ಆಗೈತಿ. ಯಾತಪ್ಪ ಈ ಸಿಡ್ಲು ಹೊಡಿತು ಅಂತ ಹಿಂದಕ್ಕೆ ತಿರುಗಿ ನೋಡಿದ್ರೆ ಮಗನೂ ಇಲ್ಲ, ಯಾರೂ ಇಲ್ಲ, ತಾಯಿನೂ
ಅವರಿಲ್ಲ, ಯಾರು ಇಲ್ಲ.
ಆ ಜಾಗಿಲ್ಲ,
ಇಲ್ಲ.
ಹಾಂ
ಆ ಜಾಗಿಲ್ಲ, ಬೀಜಾಗಿಲ್ಲ.
ಸೀದಾ ಕೊಂಕಿ ಚರ್ಮಲಿಗೆ ಹೋಗ್ಬಿಟ್ರು.
ಅಟ್ರು.
ಹೋಗ್ಬಿಟ್ರೆ ಅವ್ರು ಹೋದಂತ ಕಾ ಎಡದಂತ ಕಲ್ಲೆಲ್ಲ ತಡ್ಪುಡಿಯಾಗಿ ಬೀಳ್ತವೆ, ಆ ಮರ ಗುಡ್ಗ ಮರ ಗಿಡಗಳೆಲ್ಲ ತಡ್ಪುಡಿಯಾಗಿ ಬೀಳ್ತವೆ.
ಹಾಂ ಹಾಂ ಹಾಂ
ಆಗ ಹೋಗಿ ಕೊಂಕಿ ಚರ್ಮಲಿ ಇಟ್ಟು ಉದಿಯಾಗಿದ್ದಾರೆ ಒಂದು ಹಳ್ಳ ಹರಿಯೋದು.
ಹ್ಞೂ ಹಾಂ ಹಾಂ
ಏನಮ್ಮ ಚಿನ್ನಮ್ಮ, ಇದೇ ಈಗ ಹೋಗಿ ನಾವು ಡೈರೆಕ್ಟ್ ಹೋಗಿ
ಇದೇ ಜನಗೆ ಹೇಳ
ಹಾಂ
ಸ್ನಾನ ಮಾಡು.
ಶಿವಚಿತ್ರಲಿಂಗ ಹೋಗಿ ಕೊಲ್ಲಂಕುಂಟೆ ಚಿತ್ರದ ಅಲ್ಲಪ್ಪ ಏಳ್ಪೆಟ್ಟಿಗೆ ದೇವರು ಶಿವಚಿತ್ರಲಿಂಗ ಕೊಂಕಿ ಚರ್ಮಲೆಗೈತೆ, ನಾವು ಹೋಗಂದೆ ಸತಿ ಸೂತ್ಕ ಓಟು ದೇವ್ರಿಗಾಗಲ್ಲ, ಈ ಹಳ್ಳದಾಗ ಮುಣುಗು ಜನಿಗೆ ಹಳ್ಳ ಅಂತ ಇದಕ್ಕೆ ನಾಮಕರಣ ಆಗ್ಲಿ ಅಂತ ಜುಂಜಪ್ಪ ಹೇಳ್ತಾನೆ.
ಹಾಂ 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 ಹಾಂ
ಆಗ ಸರಿಯಮ್ಮ ಸರಿಯಪ್ಪ ಆತು ಅಂತೇಳಿ ಜನಿಗೆ ಹಳ್ಳ ಮೂರು ಪಟ್ಟು ಮುಳುಗಿ ಮೂರು
ಮೂರು ಪಟ್ಟು ಮುಳುಗಿ ಮೂರು ಪಟ್ಟು
ಹಾಂ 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 ಹಾಂ
ತಟ್ಟೆದ್ದು ತಪ್ಪಿಗೆ ಬತ್ತಾಳೆ ಈಸಿಗೆ. ಈಸಿಗೆ ಬಂದಾಗ ಆಗ ಹೋಗಿ ಆ ಹಟ್ಟಿ ಉದೆಗೆ ಒಂದು ಅಜ್ಜಿ ಕುಟ್ಟಿ ಹೇಳಿ ಕಳಿಸ್ತಾಳೆ, ಹಿಂಗೆ ಸಿನ್ನಮ್ಮ ಬಂದವಳೆ ಅವಳಿಗೆ ಜನಿಗೆ ಹಾಕ್ಬೇಕಂತೆ ಅಂತ ಹೇಳ್ತಾಳೆ. ಆಗ ಅವ್ರು ಏಳು ಜನ ಅಣ್ಣ ತಮ್ಮಗಳು ಏಳು ಮಂದಿ ಗುರುತಾನ ಅವ್ರು
ಹಾಲು
ಹಾಂ ಹಾಂ ಹಾಂ
ಪೂಜಾರರು.
ಹಾಲು ಅನ್ನ ಉಂಡು ಆಡ ಮನುಷ್ಯನ ಮನೆ
ಆಡ ಅನ್ನ ಉಂಡು ಆಡ ಮಂಚದ ಮೇಲೆ, ತುಪ್ಪ ಅನ್ನ ಉಂಡು ತೂಗದ ಮಂಚದ ಮೇಲೆ ಮನಿಕೆ ಇಡ್ತಾರ ಅವರು
ಹಾಂ
ಸುಪ್ಪತ್ತಿಗೆ ಮನೆ
ಸುಪ್ಪತ್ತಿಗೆ ಮೇಲೆ ಮನಿಕೊಂಡಿರ್ಬೇಕಾರೆ ಇವ್ರು
ಹಾಂ ಹಾಂ
ಅವ್ರು ಆರು ಜನ.
ಅಪ್ಪತ್ತು ಊಟ ಉಂಡು ಸುಪ್ಪತ್ತಿಗೆ ಮೇಲೆ ಆರು ಜನ ಅಣ್ಣ ತಮ್ಮಗಳು ಮನಿಕೊಂಡವ್ರೆ.
ಹಾಂ
ಇವರು ದೇವ್ರ ದಯ ವಂಶಸ್ಥರು ಕೆಂಗ್ರು ಮಲ್ಲೇಗೌಡರು ಇವರು ಬಂದ್ರು ಕೊಡೂರಳ್ಳಿ ದಿನಿಗೆ ಅವತ್ತಿನ ಕಾಲದಾಗೆ.
ಹಾ. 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 ಹಾ.
ಬಂದಂತ ಕಾಲಕ್ಕೆ ಇವರು ಹೋಗಿ ಹಿಂಗ್ ಚಿನ್ನಮ್ಮ ಬಂದವಳೆ ಜನಿಗೆ ಹಾಕ್ಬೇಕಂತೆ ಅಂತ ಹೇಳ್ ಕಳ್ಸಿರೆ.
ಹಾ. ಹಾ.
ಅವ್ರೇನಂದ್ರು, ಅವತ್ತು ನಮ್ಮ ಮಕ್ಕಳನ್ನ ಕರ್ಕೊಂಡು ಎಣ್ಗೊಯ್ದ್ವಿ, ನಮ್ಮೆಲ್ಲರನ್ನು ಬಿಟ್ಟು ಹೋಗಿ ಕೆಂಗ್ರು ಮಲ್ಲೇಗೌಡನ ಪಾದಕ್ಕೆ ನೀರೊಯ್ದ್ಲು.
ಹಾ. ಹಾ. ಹ್ಮ್ ಹಾ.
ಈಗ ಹೆಂಗೆ ಅವಳಿಗೆ ಜನಿಗೆ ಹಾಕೋದು,
ಹಾ.
ಅಂದ್ರೆ ಅವು
ತುರ್ಕುರ್ಗೋ ತುಣುಕುರ್ಗೋ ಸರ್ಗಸ್ಕೊಂಡು ಅವಳು ಮಗ ಹಿಡ್ಕೊಂಡವಳೆ, ಅವಳಿಗೆ ನಾವು ಜನಿಗೆ ಹಾಕಲ್ಲ ಅಂತಾನ.
ಹಾ. ಹಾ. ಹಾ.
ಯಾರ ಒಂದ್ ನೀರು ಕೊಟ್ರೆ ಒಂದು ಮಗಿ ಮುದ್ದೆ
ಪಾಪ.
ಯಾರನ ಒಂದ್ ಚೆಂಬ್ ನೀರ್ ಕೊಟ್ಟಿರ, ಒಂದ್ ಮಗ್ ನೀರ್ ಕೊಟ್ಟಿರ, ಮಗ್ ಅನ್ನ ಹಾಕಿರ ಅಂತಾನ ಆ ಅವಳು ಹೇಳ್ ಕಳಿಸ್ತಾರೆ.
ಹಾ. ಹಾ. ಹೇಳಿ ಹೇಳಿ ಕಳಿಸಿರಿ.
ಮೆಟ್ಟಿಗೆಲ್ಲ ಹೇಳಿರು.
ಅಟ್ಕೆಲ್ಲ ಹೇಳಿರು.
ಹಾ.
ಆಗ ಏನ್ ಮಾಡ್ಬಿಟ್ಟು ಜುಂಜಪ್ಪ ಕೇಳ್ದ, ಯಮ್ಮ ಬಾಯಾರೈತೆನಮ್ಮ ಅಂದ.
ಹಾ. ಹಾ. ಹಾ.
ಇಲ್ಲ ಕಣಪ್ಪ, ಬಾಯಾಗ ಜಲವೇ ಉಕ್ಕದಂಗೈತೆ ಅಂತಂದು.
ಹಾ. ಹಾ.
ಯಮ್ಮ ಹೊಟ್ಟೆಸ್ತೈತೆನಮ್ಮ ಅಂದ.
ಹಾ.
ಇಲ್ಲ ಕಣಪ್ಪ, ಹಾಲು ಅನ್ನ ಉಂಡಂಗೈತೆ ಅಂತಂದು.
ಹಾಲು ಅನ್ನೋ
ಯಮ್ಮ ನೆಳ್ಬೇಕೇನಮ್ಮ ಅಂದ.
ಹಾ.
ನನ್ನ ತಲೆ ಮೇಲೆ ಹಾಲದ ಮರವೇ ಐತೆ ಅಮ್ಮಂಗೆ, ನನಗೆ ಹಾಕೈತೆ ಕಣಪ್ಪ ಸನಿಗ, ಮಾ ನನಗೆ ನೆಳ್ಳೆ ಬೇಡ ಅಂತಂದು.
ಹಾ. ಹಾಲು. ಹಾ. ಹ್ಮ್.
ಆಗ ಆ ಜುಂಜಪ್ಪ ಹೇಳ್ದ, ಯಮ್ಮ ಈಗ ನಮ್ಮ ಅತ್ತೆ ಬರ್ತಾಳೆ ಬಡ್ಸಿತ್ತಮ್ಮ ಅಂತ ಬಂದು, ಎಲ್ಲಮ್ಮ ತಾಯಿ ನಿನ್ ಮಗ ಎಲ್ಲ ನಿನ್ ಮಗ ಹೆಂಗೈತೆ ಅಂತ ತೋರ್ಸು ಅಂತ ಕೇಳ್ತಾಳೆ.
ಹಾ. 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 ಹಾ.
ಅಷ್ಟು
ನೀನೇನ ಅಷ್ಟು ತೋರ್ಸಿಯ, ಒಂದು
ಹಾ.
ಎಲ್ಲ ಉರ್ದು
ಸೂಜಿ ನೂಲಾಟ ಅರುಗ್ ಮಾಡಿ ತೋರಿಸ್ಬಿಡು, ಏನಾನ ಒಂದಿಟ್ಟು ಹೆಚ್ಚಾಗಿ ಅರುಗ್ ಮಾಡಿದ್ಯ ಅಂದ್ರೆ ನೀನು ಉಳಿಯಲ್ಲ ಅವಳು ಉಳಿಯಲ್ಲ, ಒತ್ತು ರೀತಿರಿಬ್ರು ಅಂತ ಹೇಳ್ತಾಳೆ.
ಹಾ. ತೋರಿಸ್ಬಿಡು. ಹಾ. ಹಾ.
ಆಗ ಏನ್ ಮಾಡ್ತಾಳೆ, ಹ್ಞೂ ನೀರಿನ ಗಡಿಗೆ ತಕೊಂಡು ಬಡ್ಸಿತಮ್ಮ ನೀರಿಗೆ ಬರ್ತಾಳೆ.
ಮುರಿದೋಗ್ಬಿಡ್ತೀರ. ಹ್ಞೂ. ಹಾ. ಹಾ.
ನೀರಿಗೆ ಬಂದಾಗ ಎಲ್ಲಮ್ಮ ನಿನ್ ಮಗ ಎಂತದು ಅಂತಾಳೆ.
ಹಾ.
ಆಗ ಒಂದ್ ನೂಲು ತಲೆ ಒಟ್ಟು ಅರುಗ್ ಮಾಡ್ತಾಳೆ.
ಹ್ಞೂ.
ಅದಕ್ಕೇನೆ ಅವಳು ವಾಂತಿಗ ವಾಂತಿ ಮಾಡ್ಕೊಂಡು ರಕ್ತ ಕರ್ಕೊಂಡ್ ಬಿದ್ದು ಬಿಡ್ತಾಳೆ ಬಡ್ಸಿತಮ್ಮ ಒಂದ್ ಚೂರ್ಗೇನೆ.
ಹಾಂ. ಹಾಂ. ಒಂಚೂರಿಗೆ. ಹಾಂ.
ಹಾಗೆ ಅಂತ ಆಗೇನಾಗುತ್ತೆ, ಊರಿಗೆಲ್ಲ ವಾಂತಿ ಬೇದಿ ಸೊಳಿ ಜರ.
ಹಾಂ. ಹಾಂ.
ಆಗ ಏನ್ ಮಾಡಿದ್ರು,
ಮೂರು ತಿಂಗಳಾದ್ರೂ ಹೊಟ್ಟೆ ಉದಿಯಕ್ಕೆ ಹೋಗ್ಕೊಂಡ್ರು ಒಬ್ರು ಮಾತಾಡ್ಲಿಲ್ಲ ಒಂದು ತೊಟ್ಟು.
ಒಂದ್ ತೊಟ್ಟು ನೀರ್ ಕೊಡ್ಲಿಲ್ಲ, ಒಂದು ಅನ್ನ ಹಾಕ್ಲಿಲ್ಲ.
ಹಂಗೆ ಹೇಳಂಗೆ
ಹಾಂ.
ಆಗ ಹಿಂಗೆಲ್ಲ ಅದಕ್ಕೆ ಅವ್ರಿಗೆಲ್ಲ ವಾಂತಿ ಬೇದಿ ಜರ ಸೊಳಿ.
ಹಾಂ.
ಎಲ್ಲಿ ಶಾಸ್ತ್ರ ಕೇಳಿದ್ರು ಅರಿಯಂಗಿಲ್ಲ, ಎಲ್ಲಿ ಪಟ್ಟ ಕೇಳಿದ್ರು ಅರಿಯಂಗಿಲ್ಲ, ಎಲ್ಲಿ ಗಣೆ ಕೇಳಿದ್ರು ಅರಿಯಂಗಿಲ್ಲ.
ಹಾಂ.
ಆಗ ಏನ್ ಮಾಡ್ಬಿಟ್ರು, ಎಲ್ಲೋ ಶಾಸ್ತ್ರ ಕೇಳೋಣ ಅಂತ ನಡ್ಕೊಂಡು ಹೋಗ್ತಿರ್ಬೇಕಾರೆ ಗೌರಿಚಂದ್ರ ಮಾರಮ್ಮ ಹೊರವಂಜಿ ಪುಟ್ಟೆ ಹಿಡ್ಕೊಂಡು ನಾನು ಕರೀಲಿ ಅಂತ ದಿನ್ನೆ ಮೇಲೆ ಸುರಿದಾಡ್ತಿದ್ಲಂತೆ.
ಹಾಂ. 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 ಹಾಂ.
ಆಗ ಹೆಂಗೋ ನಮ್ಗ ನಮ್ ಸ ಟೈಮಿಗೆ ಸರಿಯಾಗಿ ಕೊರವಂಜಿ ಬಂದವಳೆ, ಅವಳ ತಕೋ ಕಣಿ ಕೇಳ್ಬೇಕು, ಉಂಡೂಟ ಕಂಡ್ ಕನ್ಸು ಹೊಡೆದೇಳ್ತಾಳೆ, ಹೋಗಿ ಕೇಳೋಣ ಅಂತ ಹೋಗ್ತಾರೆ.
ಹಾಂ. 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 ಹಾಂ.
ಆಗ ಗೌರಿಚಂದ್ರ ಮಾರಮ್ಮ, ನಾನು ಹೇಳ್ತೀನಪ್ಪ ಅದರಂತೆ ನೀವು ನಡೀತೀರಿ ಅಂತ ಹೇಳ್ತಾರೆ.
ಹಾಂ. ಹಾಂ.
ಆಯ್ತಾಯಿ ನಡಿತೀವಿ ಅಂತಾನೆ.
ಹಾಂ.
ನಿಮ್ಮ ಹೊಟ್ಟೆಕ್ಕೊಂದು ಮಗ ಎತ್ಕೊಂಡು ಒಂದು ಎಂ ಬಂದಿಲ್ವೇನೋ ಅಂತಾರೆ.
ಹ್ಞೂ.
ಹೂನಮ್ಮ ಬಂದೈತೆ ಅಂತಾರೆ.
ಹಾಂ.
ಅವನಿಗೆ ಒಂದು ಮಗ್ ನೀರು ಕೊಟ್ಟಿರಾ, ಒಂದು ಊಟ ಹಾಕಿದಿರಾ ಅಂತ ನೀವು ಅಂದಿಲ್ವೇನೋ ಅಂತ.
ಹಾಂ.
ಹೂನಮ್ಮ ಅಂದಿದೀವಿ ಅಂತ.
ಹಾಂ.
ಅವನು ಕರ್ಕೊಂಡು ಅಂದಿ ತಪ್ಪು ಅಂತ ನಿಮ್ಮ ಚಿತ್ರದೇವ್ರಿಗೆ ತಪ್ಪಾರ್ತಿ ಕಟ್ಟಿ ಅವನು ಒಳ ಕರ್ಕೊಂಡು ಜೀರಿಗೆ ಕುಡಿಸಿ
ಹಾಂ. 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 ಹಾಂ.
ನಾಮಕರಣ ಮಾಡಿರ
ನಾಮಕರಣ ಮಾಡಿ ಕಡಲೆ ಸಕ್ಕರೆ ಕಿತ್ತು ಕಳ್ ಕಳಿಸ್ಬೇಕು.
ಹಾಂ. ಕಳಿಸ್ಬೇಕು.
ಅವತ್ತು ನೋಡು ನೀನು ಹೊಟ್ಟಿಗೆ ಬಂದಿರೋಂಥ ಕಷ್ಟ ಕಾರ್ಯ ಎಲ್ಲನ ಎಲ್ಲ ಮಾರಿ ಜಾಡೆಲ್ಲನ ಅವತ್ತು ಕಳ್ದೋಕೈತಿ ಅಂತಾನ.
ಹಾಂ. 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 ಪರಿಹಾರ ಆಗೋಗದೆ.
ನೀವು ಹಂಗಂದ್ರೆ ನಾ ಮಾಡ್ತೀವಿ ಎಂಬ ನೀನು ಭರವಸೆ ಕೊಟ್ಟರೆ
ಹಾಂ.
ಅವರೆಲ್ಲ ಎದ್
ಬಿದ್ದ ಮಗ್ಲೆ ದನಗಳೆಲ್ಲ ಎದ್ದು ನೀವು ಹೋಗೋದು ನಿಮ್ಮ ಎದುರಿಗೆ ಬರ್ತವೆ, ಮಕ್ಕಳೆಲ್ಲ ಅಳ್ತಾರ,
ಎದ್ ಎದ್ ಹೋಗೋದಕ್ಕೆ ಎದ್ರಿ ಬರ್ತವೆ, ಮಕ್
ಹಾಂ.
ಮಕ್ಕಳೆಲ್ಲ ಎದ್ದು ಚೆನ್ನಾಗಿರ್ತವೆ, ಹಾಲು ಕುಡಿತವೆ ಅಂತ ಹೇಳ್ತಾರೆ.
ಎದ್ ಬರ್ತವೆ, ಇದೇ ಕುರುವು ಅಂತ ಹೇಳ್ತಾಳ ಅವಳದು ಕೊರವಂಜಿ.
ಹಾಂ. ಹಾಂ.
ಅವಾಗ ಅವರು ಸರಿಯ ಮಾತು ಅಂತಾನೆ ಮನಸ್ಸಿನ ಅನ್ಕೊಂಡು ಹೋಗ್ಬೇಕಾರೆ ಅವಾಗ ಬಿದ್ದ ದನಗಳೆಲ್ಲ ಎದ್ದು ಬರವಂತೆ, ಒಳ ಮಕ್ಕಳೆಲ್ಲ ಸುಂಕ ಇದ್ವಂತೆ.
ಹಾಂ. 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 ಹಾಂ.
ಅವಾಗ ಹಿಂಗಾದ್ಮೇಲೆ ಅವನು ಒಳಗೆ ಕರ್ಕೊಂಡು ಜನಿಗೆ ಹಾಕಿ ಆ ಮಾಲಿಂಗನ ಗುಡಿ ತಗ ಕರ್ಕೊಂಡೋಗಿ ಅವತ್ತು ಕೈಲಾಸದಾಗೆ ಈರ್ಭದ್ರ ಎಂಬ ಹೆಸರು, ಭೂಲೋಕದಾಗ ಜುಂಜಪ್ಪ ಅಂತ ಹೆಸರು,
ಹಾಂ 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 ಹಾಂ
ವೀರಭದ್ರ ವೀರಾದಿ ವೀರಜುಂಜ ಅಂತ.
ಎರಡು ಕೂಡ್ಬರ ಅಂತ ಎರಡು ಕೂಡ್ಬರ ಅಂತ ಹೆಸರು, ಈರಾದಿ
ಹಾಂ
ವೀರಾದಿ ವೀರ
ಈರ ಈರೈ ಜುಂಜಪ್ಪ ಅಂತ ಅವತ್ತು ನಾಮಕರಣ ಮಾಡಿದ್ರಂತೆ.
ಏರೇ ಹಾಂ ಅವತ್ತು ಹಾಂ
ಈರೈ ಜುಂಜಪ್ಪ ಅಂತ ನಾಮಕರಣ ಮಾಡಿ ಆಗ ಮಾಲಿಂಗು ತಪ್ಪಿಕ್ಕನ ಅಂತ ಹೇಳಿ ಚಿನ್ನಮ್ಮ ಗಾರೆ ಮ್ಯಾಗ ಮಗ ಹಾಕಿ ತಪ್ಪಿಕ್ಕಕ್ಕೆ ಹೋದ್ಲಂತೆ.
ಹಾಂ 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 ಹ್ಞೂ
ಗಾರೆ ಮೇಲೂ ಮಗ, ಆ ಅವಳು ಕಂಕ್ಳದಾಗೂ ಮಗ, ಆಮೇಲೆ
ಕಂಕಳ ಮಗ,
ಗುಡಿಯ
ಗುಡಿಯಾಗುನು ಈ ಆರು ಜನ ಅಣ್ಣ ತಮ್ಮಗಳು ಹೆಂಗ್ ಧೂಪರ್ತಿ ತಕೊಂಡು ಧೂಪ ಹಾಕಿ ಜುಂಜ ಸಿದ್ರದೇವ್ರಿಗೆ ಧೂಪ ಹಾಕವು, ಇದು ಹಂಗೆ ಹಾಕದಂತೆ.
ಮಗ ಆಗ್ತಿರೋ ಆಗ್ತೈತಿ.
ಇದೇನು ಆಶ್ಚರ್ಯ ಅಂತ ಎಲ್ಲ ಕೈ ಮುಗಿದು ಬಿಟ್ರು.
ಹಾಂ ಎಲ್ವೇ ಮತ್ತೆ.
ಆ ಕೈ ಮುಗಿದ ಮೇಲೆ ಅಕ್ಕೆ ಪಕ್ಕೆ ಹುಡ್ತಾಗ ಮಾರಾಮೈಲ ಅಂತ ಹೆಸರಿಕೊಂಡು ಜುಂಜಪ್ಪ ಜುಂಜಪ್ಪ ಅಂತ ನಾಮಕರಣ ಮಾಡ್ಕೊಂಡು ಅಲ್ಲಿ ಸಿನ್ನಮ್ಮ ಒಪ್ಪತ್ತು ಊಟ ಒಂದು ಸುಬ್ಬತ್ತಿಗೆ ಮೇಲೆ ಬಾಳ್ತಾ ಇದ್ಲು.
ಹಾಂ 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 ಹಾಂ
ಬಾಳ್ತಿರ್ಬೇಕಾದ್ರೆ ಜುಂಜಪ್ಪ ಏನಂದ, ಏನಮ್ಮ ಮಾವುಗಳು ಇಲ್ಲೇ ಒಳ್ಳೆ ಊಟ ಹಾಕೊಂಡು ದಿನ ಒಂದೊಂದ್ ಜೊತೆ ನೀರು ನೀರು ಐತಿ, ದಿನ ಒಂದೊಂದ್ ಜೊತೆ ಬಟ್ಟೆ ಹಾಕ್ತಾರೆ ಅಂತ ಇಲ್ಲೇ ಇರ್ತೀಯ, ಊರ್ ಕಡೆಗಳು ನಾಂಬ್ಳು ಮಾರ್ತೆ ಅಂತಾನೆ.
ಹಾಂ ಹಾಂ
ಮನೇದು ಏನಾಯ್ತು ಕತ್ಲಾತ.
ಮನೆದೇನಾತು, ಒಲೆ ಉರುವರಿಲ್ಲ, ದೀಪ ಹಚ್ಚಾರಿಲ್ಲ, ಬಂದು ಈಸ್ ದಿನ ಆತು ಅಂತಾನೆ ಜುಂಜಪ್ಪ ಹೇಳ್ತಾನೆ.
ಹಾಂ ಮನೆಗೆ ಹಾಂ
ಅವಾಗ ನೀನೇನ ಎದ್ದಕ್ಕೆ ಜಾಗ ಖಾಲಿ ಮಾಡ್ಲಿಲ್ಲ ಅಂದ್ರೆ ಯಾರನ್ನೂ ಉಳಿಸಲ್ಲ ನಾನು ಅಂತ ಜುಂಜಪ್ಪ ಹೇಳ್ತಾನೆ.
ಹ್ಞೂ ಹಾಂ
ಹಾಗೆ ಅಂತ ಹಾಗೇನ್ ಮಾಡ್ತಾಳೆ ಚಿನ್ನಮ್ಮ, ಬೆಳಿಗ್ಗೆ ಎದ್ದು ಮಾವ ಹೋಗ್ತೀನಪ್ಪ ಅಂತೇಳಿ ಮಾಲಿಂಗು ತಪ್ಪಿಕ್ಕಿ ಆಗ ಹೊಳ್ತಾರೆ.
ಹಾಂ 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 ಹಾಂ
ಹೊಲ್ಟಾಗ ಏನಮ್ಮ ಇಂಥ ಮಗ ನಮ್ಮ ಕೊಮಾರದಾಗ ಹುಟ್ಟಿ ನಿಮ್ಮನ್ನ ಹೆಂಗಮ್ಮ ನಾವು ಕಳ್ಸೋದು, ಇನ್ನೆಂದಮ್ಮ ನಿಮ್ಮ ಮಗ ನೋಡೋದು ಅಂತ.
ಹಾಂ ಕಳ್ಸೋದು, ಹಾಂ
ಹೊಲ್ದಾಗ ಹೊಲ ಭಾಗ ಐತೆ, ಮನೆಯಾಗ ಭಾಗ ಐತೆ.
ಹೊಲ್ದಾಗ ಹೊಲ ಭಾಗ ಐತೆ, ಮನೆಯ ಮನೆ ಭಾಗ ಐತೆ, ದನಿನಾಗ ದನ ಭಾಗ ಐತೆ, ಪೂಜಾರ್ಕೆ ಭಾಗ ಐತೆ, ನಿಮ್ಮನ್ನ ಕಳ್ಸಲ್ಲ ಇಲ್ಲೇ ಇದ್ಬಿಡ್ರಮ್ಮ ಅಂತಾರೆ.
ಹಾಂ ಹಾಂ ಹ್ಞೂ
ಯಪ್ಪ ಮಾಮ ಏನೋ ಅವತ್ತಿನ ಕಾಲದಾಗ ಕೆಟ್ಟು ಹೋಗಿದ್ದೀವಿ, ಬೇಡ ಅಲ್ಲೂ ಎಲ್ಲ ಐತೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಆಗ ಹೋಗ್ತಾರೆ.
ಹಾಂ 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 ಹಾಂ
ಹೊತ್ತು ಕರೆದು ಅಟ್ಟಿ ಉದಿಯಕನ ಸಾಗಾಕೊಂಡು ಹೋಗ್ತಾರೆ.
ಹಾಂ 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 ಅವಾಗ
ಎಲ್ಲ ಹಿಂದಕ್ಕೆ ತಿರುಗ್ತಾರೆ, ದೊಡ್ಡ ಗುಡುಗ್ ದುಡ್ಡು ಗುಡುಗ್ದಂಗೆ ಆಗ್ಬಿಡ್ತದೆ, ಸಿಡ್ಲು ಹೊಡ್ದಂಗೆ. ಏನಾಯ್ತು ಅಂತ ಹಿಂದಕ್ಕೆ ತಿರುಗಿ ನೋಡಿದ್ರೆ ಮಗನೂ ಇಲ್ಲ ತಾಯಿನೂ ಇಲ್ಲ, ಆಲೆ ತಿರುಗಿ ಕಳುರಳ್ಳ್ಯಾಗ ಇದ್ದಾರೆ.
ಹಾಂ ಇಲ್ಲ. ಹಾಂ
ಆಗ ತಡೆದಂಥ ಕಲ್ಲು ಗುಂಡೆಲ್ಲ ತಟ್ಪುಡಿಯಾಗಿ ಬೀಳ್ತವೆ.
ಹಾಂ ಹ್ಞೂ ಹಾಂ
ಆಗ ಬಂದು ಮನೆ ಬಾಗಿಲು ತೆಗೆದು ನೋಡಿದ್ರೆ ಹಚ್ಚಿದ ದೀಪ ಹತ್ತಂಗೆ ಐತೆ, ಇಕ್ಕಿದು ಇಕ್ದಂಗೆ ಇದಾವೆ, ಒಯ್ದಂಗೆ ಒಯ್ದಂಗೆ ಐತೆ.
ಐತೆ ಐತೆ ಒಯ್ದಂಗೆ ಐತೆ.
ಆಗ ಜುಂಜಪ್ಪ ನೋಡಮ್ಮ ಚಿನ್ನಮ್ಮ, ಅವತ್ತು ನೀನು ಹಚ್ಚಿದ ದೀಪ ಹತ್ತಂಗೆ ಐತೆ, ಅದಕ್ಕೆ ವರ್ಷಕ್ಕೊಂತಡಿ ದೀಪ ರಬ್ದಾಗೆ ಹಾಲ್ ಮೀಸಲು ಅಂತ ತಂದು ನನ್ಗೆ ಒಪ್ಪಿಸ್ಬೇಕು ನೀವೆಲ್ಲ ಅಂತಾನೆ, ಕಾಡ್ಗೊಲ್ರಲ್ಲ ಅಂತಾನೆ.
ಹಾಂ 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 ಹಾಂ
ಅವತ್ತು ಜುಂಜಪ್ಪ ದೀಪ ಹಬ್ಬ ಅಂಬನ ತಂದಂತೆ.
ಹಾಂ ಹಾಂ.